ಪ್ರವಾಹ, ಭೂಕುಸಿತಗಳಿಂದ ಕಂಗೆಟ್ಟಿದ್ದ Kerala ದಲ್ಲಿ ಈಗ ಆರೋಪಗಳ ಸುರಿಮಳೆ. ಇಡೀ Kerala ದಲ್ಲಿ ಈಗ ಆರೋಪಗಳದ್ದೇ ಕಾರುಬಾರು. ಇವತ್ತು ಯಾರು ಆರೋಪ ಮಾಡ್ತಿದ್ದಾರೆ, ಯಾರ ವಿರುದ್ಧ ಮಾಡ್ತಿದ್ದಾರೆ ಅಂತ ಸುದೀರ್ಘ ಪಟ್ಟಿ ಮಾಡ್ತಾ ಹೋಗುವಷ್ಟು ಆರೋಪಗಳು ಅಲ್ಲಿ ಪ್ರತಿದಿನ ಬರ್ತಿವೆ. ನಟರ ವಿರುದ್ಧ, ರಾಜಕಾರಣಿಗಳ ವಿರುದ್ಧ, ಅಧಿಕಾರಿಗಳ ವಿರುದ್ಧ, ಪೊಲೀಸರ ವಿರುದ್ಧ. ಹೀಗೆ ಈಗ Kerala ದಲ್ಲಿ ಆರೋಪ ಎದುರಿಸದೇ ಇರೋರು ಯಾರು ಅಂತ ಹೇಳೋದೇ ಸುಲಭ ಅನ್ನುವಷ್ಟು ಆರೋಪಗಳು ಕೇಳಿ ಬರ್ತಾ ಇವೆ. ಮಲಯಾಳಂ ಚಿತ್ರರಂಗದಲ್ಲಿ ಮಹಿಳೆಯರ ಮೇಲಾಗ್ತಿರುವ ಶೋಷಣೆ ಕುರಿತ ಹೇಮಾ ಕಮಿಟಿ ವರದಿಯಿಂದ ಉದ್ಭವಿಸಿರುವ ವಿವಾದ ಭುಗಿಲೇಳ್ತಾ ಇದ್ದಂತೆ Kerala ದ ರಾಜಕಾರಣಿಗಳು ಹಾಗೂ ಪೊಲೀಸರ ವಿರುದ್ಧ ಗಂಭೀರ ಆರೋಪಗಳು ಕೇಳಿಬಂದಿವೆ. ಹಾಗಾದ್ರೆ ಏನಿದು ಆರೋಪಗಳು? ಆಡಳಿತಾರೂಢ ಎಲ್ಡಿಎಫ್ ಶಾಸಕ ಪಿ ವಿ ಅನ್ವರ್ Kerala ದ ಕಾನೂನು ಮತ್ತು ಸುವ್ಯವಸ್ಥೆಯ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅಂದರೆ ಎಡಿಜಿಪಿ ಎಂಆರ್ ಅಜಿತ್ ಕುಮಾರ್ ಅವರ ಮೇಲೆ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. Kerala ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಈ ಬಗ್ಗೆ ಈಗ ಉನ್ನತ ಮಟ್ಟದ ತನಿಖೆಗೆ ಆದೇಶಿಸಿದ್ದಾರೆ. ಈ ರೀತಿ ತನಿಖೆಗೆ ಸಿಎಂ ಆದೇಶ ಮಾಡಿದಾಗ ಬಹುಶಃ ಅಜಿತ್ ಕುಮಾರ್ ಅವರು ಮುಖ್ಯಮಂತ್ರಿ ಅವರ ಕಚೇರಿಯ ಅಕ್ಕಪಕ್ಕದಲ್ಲೇ ಇದ್ದಿರಬಹುದು. ಯಾಕಂದ್ರೆ ಅಜಿತ್ ಕುಮಾರ್ ಅವರು ಸಿಎಂ ಅವರ ಅತ್ಯಂತ ಆಪ್ತ ಅಧಿಕಾರಿಗಳಲ್ಲಿ ಒಬ್ಬರು ಅಂತ ಗುರುತಿಸಲ್ಪಟ್ಟವರು. ಸಿಎಂ ಪಿಣರಾಯಿ ವಿಜಯನ್ ಅವರ ರಾಜಕೀಯ ಕಾರ್ಯದರ್ಶಿ ಪಿ ಶಶಿ ಮತ್ತು ಕಾನೂನು ಸುವ್ಯವಸ್ಥೆ ಎಡಿಜಿಪಿ ಅಜಿತ್ ಕುಮಾರ್ ಅವರು ಪ್ರಾಮಾಣಿಕ ಜವಾಬ್ದಾರಿಗಳನ್ನ ನಿರ್ವಹಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ನಿಲಂಬೂರು ಶಾಸಕ ಅನ್ವರ್ ಆರೋಪ ಮಾಡಿದ್ರು. ಎಡಿಜಿಪಿ ಅಜಿತ್ ಕುಮಾರ್ ಸಚಿವರ ಫೋನ್ ಸಂಭಾಷಣೆಗಳನ್ನ ಕದ್ದಾಲಿಕೆ ಮಾಡಿದ್ದಾರೆ, ಚಿನ್ನದ ಕಳ್ಳ ಸಾಗಣೆ ದಂಧೆಗಳೊಂದಿಗೆ ಸಂಪರ್ಕ ಹೊಂದಿದ್ದಾರೆ ಮತ್ತು ಗಂಭೀರ ಅಪರಾಧಗಳಲ್ಲಿ ಭಾಗಿಯಾಗಿದ್ದಾರೆ ಅಂತ ಶಾಸಕ ಅನ್ವರ್ ಆರೋಪ ಮಾಡಿದ್ದಾರೆ. ಮುಖ್ಯಮಂತ್ರಿ ಕಚೇರಿಯ ಪ್ರಮುಖ ಅಧಿಕಾರಿಯ ವಿರುದ್ಧ ಸಿಪಿಎಂ ಶಾಸಕರೇ ಗಂಭೀರ ಆರೋಪ ಮಾಡಿರುವುದು ವಿರೋಧ ಪಕ್ಷಗಳಿಗೆ ಅತ್ಯುತ್ತಮ ವೇದಿಕೆ ಕಲ್ಪಿಸಿದಂತಾಗಿದೆ. ಈ ಆರೋಪಗಳು ಈಗ ತೀವ್ರ ರಾಜಕೀಯ ಪ್ರತಿಕ್ರಿಯೆಗಳಿಗೆ ಕಾರಣವಾಗಿದೆ. ಸಿಎಂ ವಿಜಯನ್ ತಕ್ಷಣ ರಾಜೀನಾಮೆ ನೀಡಬೇಕು ಅಂತ ವಿಪಕ್ಷ ಒತ್ತಾಯಿಸ್ತಾ ಇದೆ. ಕಳೆದ ವರ್ಷ ನವೆಂಬರ್ನಲ್ಲಿ ಮಲಪ್ಪುರಂನ ಆರಿಕೋಡ್ನಲ್ಲಿ ನಡೆದ ಸಿಎಂ ನವಕೇರಳ ಸದಸ್ಗೆ ಅಡ್ಡಿಪಡಿಸುವ ರಾಜಕೀಯ ಪ್ರೇರಿತ ಯೂಟ್ಯೂಬರ್ಗಳ ಗುಂಪನ್ನು ತಡೆದ ಅನೇಕ ಸಿಪಿಎಂ ಕಾರ್ಯಕರ್ತರ ವಿರುದ್ಧ ಎಡಿಜಿಪಿ ಅವರಿಗೆ ಗೊತ್ತಿದ್ದೇ ಜಾಮೀನು ರಹಿತ ಸೆಕ್ಷನ್ಗಳನ್ನು ಹಾಕಲಾಗಿದೆ ಅಂತ ಶಾಸಕ ಅನ್ವರ್ ಆರೋಪ ಮಾಡಿದ್ದಾರೆ. ಉತ್ತರ Kerala ದ ಕೆಲವು ಪ್ರಮುಖ ಆಭರಣ ಅಂಗಡಿ ಗ್ರೂಪ್ಗಳಿಗೆ ಸಹಾಯ ಮಾಡಿದ ಚಿನ್ನದ ಕಳ್ಳ ಸಾಗಣೆ ಜಾಲದ ಜೊತೆ ಪೊಲೀಸರಿಗೆ ನಂಟಿದೆ ಅಂತಾನೂ ನಿಲಂಬೂರು ಶಾಸಕರು ಆರೋಪ ಮಾಡಿದ್ದಾರೆ. ಶಾಸಕರು ಮಾಡಿರುವ ಆರೋಪದ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಸಲಾಗತ್ತೆ ಅಂತ Kerala ದ ಮುಖ್ಯಮಂತ್ರಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗ ಉದ್ಭವಿಸಿರುವ ಸಮಸ್ಯೆಗಳನ್ನ ಅತ್ಯಂತ ಗಂಭೀರವಾಗಿ ಮತ್ತು ಯಾವುದೇ ಪೂರ್ವಾಗ್ರಹವಿಲ್ಲದೆ ಪರಿಹರಿಸಲಾಗತ್ತೆ ಮತ್ತು ಪೊಲೀಸ್ ಪಡೆಗಳಲ್ಲಿ ಯಾವುದೇ ಶಿಸ್ತಿನ ಉಲ್ಲಂಘನೆಯನ್ನ ಯಾವ ಕಾರಣಕ್ಕೂ ಸಹಿಸೋದಿಲ್ಲ ಅಂತ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಹೇಳಿದ್ದಾರೆ. ಸಿಎಂ ತನಿಖೆಯನ್ನ ಘೋಷಿಸಿದ ಬೆನ್ನಲ್ಲೇ ಮಲಪ್ಪುರಂನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಅನ್ವರ್ ಎಡಿಜಿಪಿ ವಿರುದ್ಧ ಹೊಸ ಆರೋಪಗಳನ್ನು ಮಾಡಿದ್ದಾರೆ. ಎಡಿಜಿಪಿ ದುಬಾರಿ ಮನೆಯನ್ನ ನಿರ್ಮಿಸುತ್ತಿದ್ದಾರೆ ಅಂತ ಶಾಸಕ ಅನ್ವರ್ ಆರೋಪಿಸಿದ್ದಾರೆ. ಐಷಾರಾಮಿ ಪ್ರದೇಶದಲ್ಲಿ ನಿವೇಶನವನ್ನ ಖರೀದಿ ಮಾಡಿ ಮನೆ ಕಟ್ಟೋಕೆ ಬಂದ ಹಣದ ಮೂಲ ಯಾವುದು ಅಂತ ಶಾಸಕರು ಕೇಳಿದ್ದಾರೆ. ಪತ್ತನಂತಿಟ್ಟ ಎಸ್ಪಿ ಸುಜಿತ್ ದಾಸ್ ವಿರುದ್ಧವೂ ಶಾಸಕ ಅನ್ವರ್ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಕಾಂಗ್ರೆಸ್ ನಾಯಕತ್ವ ಅನ್ವರ್ ಅವರ ಆರೋಪಗಳನ್ನ ಅತ್ಯಂತ ಗಂಭೀರ ಮತ್ತು ಆತಂಕಕಾರಿ ಅಂತ ವಿವರಿಸಿದೆ. ಮುಖ್ಯಮಂತ್ರಿ ಕಚೇರಿಯಲ್ಲಿ ನಡೀತಿರುವ ಅಕ್ರಮ ಚಟುವಟಿಕೆಗಳ ಬಗ್ಗೆ ಸಮಗ್ರ ತನಿಖೆಗೆ ಕಾಂಗ್ರೆಸ್ ಒತ್ತಾಯಿಸಿದೆ. ಆಡಳಿತ ಪಕ್ಷದ ಶಾಸಕರು ಎತ್ತಿರುವ ಆರೋಪಗಳಿಗೆ ಸಿಎಂ ಉತ್ತರ ನೀಡುವಂತೆ ಬಿಜೆಪಿ ಒತ್ತಾಯ ಮಾಡಿದೆ. ಈ ನಡುವೆ ರಾಜ್ಯದ ಕಾಂಗ್ರೆಸ್ ನಾಯಕಿ ಸಿಮಿ ರೋಸ್ ಬೆಲ್ ಜಾನ್ ಅನ್ನೋರು ತಮ್ಮ ಪಕ್ಷದಲ್ಲೂ ಕಾಸ್ಟಿಂಗ್ ಕೌಚ್ ಪಿಡುಗಿದೆ, ಇಲ್ಲಿ ಯಾವ ಮಹಿಳಾ ನಾಯಕಿ ಹಿರಿಯ ನಾಯಕರ ಜೊತೆ ಆಪ್ತರಾಗಿರ್ತಾರೆ ಅವರಿಗೆ ಮಾತ್ರ ಅವಕಾಶ ಸಿಗತ್ತೆ ಅಂತ ಗಂಭೀರ ಆರೋಪ ಮಾಡಿದ್ರು. ಆದರೆ ಸಿಮಿ ಮಾಡಿರುವ ಗಂಭೀರ ಆರೋಪಗಳನ್ನ ಸಾರಾಸಗಟಾಗಿ ತಳ್ಳಿ ಹಾಕಿರುವ Kerala ದ ಕಾಂಗ್ರೆಸ್ ಘಟಕ ಅವರನ್ನ ಪಕ್ಷದಿಂದ ಉಚ್ಚಾಟಿಸಿದೆ. ಆ ಬಳಿಕವೂ ತಾನು ಮಾಡಿರುವ ಆರೋಪಗಳ ದಾಖಲೆ ಇದೆ, ನೇರವಾಗಿ ಸೋನಿಯಾ ಗಾಂಧಿಗೆ ನಾನು ವಿವರ ಕೊಡ್ತೀನಿ ಅಂತ ಹೇಳಿದ್ದಾರೆ ಸಿಮಿ ರೋಸ್. ಸಿಮಿ ರೋಸ್ ಆರೋಪಗಳನ್ನ ಹಿಡಿದುಕೊಂಡು ಸಿಪಿಎಂ ಮತ್ತು ಬಿಜೆಪಿ ಪಕ್ಷಗಳು ಕಾಂಗ್ರೆಸ್ ಮೇಲೆ ಮುಗಿಬಿದ್ದಿವೆ. ಹೇಮಾ ಕಮಿಟಿ ವರದಿ ಬಗ್ಗೆ ಕೊನೆಗೂ ಮೌನ ಮುರಿದಿರುವ ಮಲಯಾಳಂ ಸೂಪರ್ ಸ್ಟಾರ್ ಮಮ್ಮೂಟಿ ವರದಿಯಲ್ಲಿದ್ದಂತೆ ಯಾವುದೇ ಪವರ್ ಸೆಂಟರ್ ನಮ್ಮ ಚಿತ್ರರಂಗದಲ್ಲಿ ಇಲ್ಲ, ಆದರೆ ವರದಿಯ ಶಿಫಾರಸುಗಳನ್ನ ಜಾರಿಗೆ ತರೋಕೆ ಎಲ್ಲರೂ ಪ್ರಯತ್ನಿಸಬೇಕು ಅಂತ ಹೇಳಿದ್ದಾರೆ. ಮತ್ತೋರ್ವ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಕೂಡ ಅದೇ ರೀತಿಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದ ನಟಿ ಭಾವನಾ ಅವರ ಅಪಹರಣ ಹಾಗೂ ಹಲ್ಲೆ ಪ್ರಕರಣದ ಬಳಿಕ Kerala ಸರ್ಕಾರ ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶೆ ಹೇಮಾ ಅವರ ನೇತೃತ್ವದ ಮೂರು ಜನರ ಸಮಿತಿಯನ್ನು ರಚಿಸಿ ಮಲಯಾಳಂ ಚಿತ್ರರಂಗದಲ್ಲಿ ಮಹಿಳೆಯರು ಎದುರಿಸುವ ಸಮಸ್ಯೆಗಳ ಬಗ್ಗೆ ವರದಿ ನೀಡೋಕೆ ಸೂಚಿಸಿತ್ತು. ಈಗ ಅದೇ ವರದಿಯ ಅಂಶಗಳು ಮೊದಲು ಮಲಯಾಳಂ ಚಿತ್ರರಂಗದಲ್ಲಿ, ಬಳಿಕ ಅಲ್ಲಿನ ರಾಜಕೀಯದಲ್ಲಿ ಕೋಲಾಹಲ ಎಬ್ಬಿಸಿವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.